ತಕ್ಕಂತ ಪಾದಯಾತ್ರೆಯ ಸಮಸ್ತ ಸದ್ಭಕ್ತರೇ, ಬೇಲೂರು ಗ್ರಾಮದ ಎಲ್ಲ ಹಿರಿಯ ಕಿರಿಯ ತಾಯಿ ತಂದೆ ಬಳಗವೇ, ಸದ್ಭಕ್ತರೇ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಆ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳು. ಪ್ರತಿಯೊಬ್ಬ ವ್ಯಕ್ತಿ ಭೂಮಿ ಮೇಲೆ ಹುಟ್ಟಿದ ಮೇಲೆ ನಮ್ಮ ನಮ್ಮ ಕರ್ತವ್ಯಗಳನ್ನು ಮಾಡಬೇಕು. ಪ್ರತಿಯೊಂದು ಒಂದೊಂದು ಕೆಲಸಗಳು ಮಾಡ್ತವೆ. ಗಿಡಗಳು ನೆರಳು ಕೊಡ್ತವೆ, ಹಣ್ಣು ಕೊಡ್ತವೆ. ಫಲ ಪುಷ್ಪ ಗಿಡಗಳು ಹೂ ಕೊಡ್ತವೆ, ಭೂಮಿ ಸಂಪತ್ತು ಕೊಡ್ತದೆ, ಆಕಾಶ ನಮಗೆ ನೀರು ತಂದು ಕೊಡ್ತದೆ, ಮಳಿ ತಂದು ಕೊಡ್ತದೆ. ಸೂರ್ಯ ಬೆಳಗ್ತಾನೆ, ಚಂದ್ರ ಬೆಳಗ್ತಾನೆ. ಸೂರ್ಯ ಬೇಡಪ್ಪ ಇನ್ನೊಂದು 4 ತಾಸು ಲೇಟ್ ಮಾಡಿ ಹೋಗೋಮಂತಂತಾನು ಇಲ್ಲ. ಒಂದ್ 5-6 ತಾಸು ಲೇಟ್ ಮಾಡಿ ಬಂದ್ರೆ ಹೆಂಗಾಗ್ತದ ನಮಗೆ? ಸೂರ್ಯ ಇಲ್ಲಪ್ಪ ಭಾಳ ತಿರ್ಗಾಡಿನಿ, ಭಾಳ ಹೈರಾಣಾಗಿನಿ, ಒಂದ್ 4-5 ತಾಸು ಲೇಟ್ ಮಾಡಿ ಬಂದ ಬರಮ್ಮ ಅಂದ್ರ ಒಂದು ಸೆಕೆಂಡ್ ನಿಮಿಷನೂ ನಾವು ನೋಡ್ತೀವಿ ಸೂರ್ಯ ಬರ್ತಾನ ಅಂತ. ಪ್ರತಿಯೊಬ್ಬ ವ್ಯಕ್ತಿ ಭೂಮಿ ಮೇಲೆ ಬಂದ ಮೇಲೆ ನಮ್ಮ ನಮ್ಮ ಕರ್ತವ್ಯಗಳನ್ನು ಮಾಡಬೇಕು. ಒಕ್ಕಲಿಗೆ ಒಕ್ಕಲಿಗೆ ಕೆಲಸ ಮಾಡಬೇಕು, ನೌಕರಿ ನೌಕರಿ ಮಾಡೋ ಕೆಲಸ ಮಾಡಬೇಕು, ಸಂತ ಶರಣರು ಧರ್ಮ ಕಾರ್ಯ ಮಾಡಬೇಕು, ವ್ಯಾಪಾರಸ್ಥ ವ್ಯಾಪಾರ ಮಾಡಬೇಕು, ಮಿಲಿಟರಿಯವರು ಗಡಿ ಕಾಯುವ ಕೆಲಸ ಮಾಡಬೇಕು, ಪೊಲೀಸರು ರಕ್ಷಣೆ ಕೆಲಸ ಮಾಡಬೇಕು, ಅಧಿಕಾರಿಗಳು ತಮ್ಮ ಜವಾಬ್ದಾರಿಯನ್ನು ಮಾಡಿಕೊಂಡು ಹೋಗ್ತಕ್ಕಂಥ ಕರ್ತವ್ಯದ ಈ ಜಗತ್ತಿನೊಳಗ ನಾವು ಧರ್ಮ ಕಾರ್ಯವನ್ನು ಮಾಡುವಂತ ಕೆಲಸ. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮದೇ ಆಗಿರ್ತಕ್ಕಂಥ ನಿಲುವು ಇರ್ತದೆ. ಕರ್ತವ್ಯ ಲೋಪ ಆಯಿತು ಅಂದ್ರ ನಮ್ಮ ಈಗ ನೋಡು, ಒಬ್ಬ ನೌಕರದಾರ ಇರ್ತಾನ, ಅವ ತಾನು ಕೆಲಸ ಮಾಡಲಿಲ್ಲ ಅಂದ್ರೆ ಅವ ಸಸ್ಪೆಂಡ್ ಆಗ್ತಾನೆ, ತೆಗೆದು ಬಿಡ್ತಾರ ನೌಕರಿಯಿಂದ. ಹಂಗ ನಮ್ಮ ಕೆಲಸ ನಾವು ಬಂದ್ ಕೆಲಸ ನಾವು ಮಾಡಲಿಲ್ಲ ಅಂದ್ರೆ ಪರಮಾತ್ಮ ನೌಕರಿಯಿಂದ ತೆಗೆದು ಬಿಡ್ತಾನೆ. ನಿಮ್ಗೆ ನಡಿ ಸಾಕು ಕೆಲಸ ನಿನ್ ಮುಗೀತು, ಇನ್ನೇನದ.
50 ವರ್ಷ, 60 ವರ್ಷ, 70 ವರ್ಷ, 30 ವರ್ಷ, ಹಿಂಗ ಅವ್ರವ್ರ ಆಯುಷ್ಯ ಪ್ರಕಾರ ಕೆಲಸ ಮಾಡ್ಕೊಂತ ಕಡೆ ಕಳಿಸಿಬಿಡ್ತಾನೆ, ಸಸ್ಪೆಂಡ್ ಮಾಡ್ತಾನೆ ನಮಗ ದೇವ್ರ. ನಮಗ ನಮ್ಮ ಕರ್ತವ್ಯ ಮಾಡಲಿಲ್ಲ ಅಂದ್ರೆ ನಾವು ಅವ್ರ ದೇವ್ರು ಇಟ್ಕೊಳಂಗಿಲ್ಲ, ಇಲ್ಲಿ ಭೂಮಿ ಮೇಲೆ ಇಟ್ಕೊಳಂಗಿಲ್ಲ. ಇಟ್ಕೊತಾನೆ ಯಾರಿಗಾರ? ಇಲ್ಲ, ಇಟ್ಕೊಳಕ್ ಸಾಧ್ಯನೇ ಇಲ್ಲ. ಅವ್ರು ರಾಜ ಇರ್ಲಿ, ಮಂತ್ರಿ ಇರ್ಲಿ, ಸ್ವಾಮಿ ಇರ್ಲಿ, ಸಂತ ಇರ್ಲಿ, ಯಾರೇ ಇರ್ಲಿ. ಅದಕ್ಕೆ ಮಡಿವಾಳಪ್ಪ ಅಂದ, ಮರಣ ಬಂದರೆ ಸಿಟ್ಟಿಲ್ಲ, ತಿಳಿದ ಮಹಾತ್ಮರಿಗೆ ಬಿಟ್ಟಿಲ್ಲ, ಲಟ್ಪಿಟ್ಟಿ ಸಂಸಾರ ನೇಟಿಲ್ಲ, ಕಟ್ಕೊಂಡು ಯಾವೇನು ದಾಟಿಲ್ಲ. ಯಾರು ದಾಟ್ಯಾರ ಕೇಳ್ರಿ. ಹೋಗುವಾಗ ಬರುವಾಗ ಬತ್ತಲೆ, ಹೋಗುವಾಗ ಎತ್ತಲೆ. ಎಲ್ಲರೂ ಸಾಯ್ತೀವಿ ಅನ್ನೋದು ಗ್ಯಾರಂಟಿ ಅದ. ಬಂದೀವಿ ಅನ್ನೋಕೆ ನಮ್ಮ ಕರ್ತವ್ಯವನ್ನು ಮಾಡುವಂತ ಕೆಲಸ ಮಾಡಿದ್ರೇನೆ ನಮಗೆ ಸುಖ ಅಂತದ. ನೋಡಿ, ಒಕ್ಕಲಿಗೆ ಇಷ್ಟು ಬೆಳಿಲಿಲ್ಲ ಈ ವರ್ಷ, ನಾವು ಇಷ್ಟು ಬೆಳಿಬೇಕಪ್ಪ, ಒಂದು 200 ಚೀಲ ಬೆಳಿಬೇಕು. 200 ಚೀಲ ಒಳಗೆ ಬೆಳೆದೇವಂದ್ರ ನಮ್ಗೇನೋ 200 ಚೀಲ ಆಗ್ಬೇಕಾಗಿತ್ರಿ ಅಂತೀವಿ. 100 ಚೀಲ ಬೆಳೆವ 80 ಚೀಲ ಆಯ್ತಂದ್ರೆ ಇನ್ನೂ ಬೆಳಿಬೇಕಾಗಿತ್ತು. ಹಂಗ ಮನುಷ್ಯನಿಗೆ ನಮ್ಮ ಆಯುಷ್ಯದೊಳಗೆ ವೃದ್ಧಿ ಮಾಡ್ಕೋಬೇಕು ನಾವು. ಇನ್ನೂ 100 ವರ್ಷ ಇರ್ಬೇಕಪ್ಪ. ಹೆಂಗಿರ್ಬೇಕಪ್ಪ ಅಂದ್ರ ಸುಮ್ಮನೆ ಕಾಲೇ ಇರಬಾರ್ದು ಅಂತ ಕೆಲಸ ಮಾಡ್ಬೇಕು. ಒಬ್ಬ ಕುಳ್ಳು ಹಚ್ಚಿದ ಮಡಿವಾಳಪ್ಪ, ಒಬ್ಬ ಸಂತ ಹೆಂಗ್ ಬಾಳ್ವೆ ಮಾಡ್ದ? ಕುಳ್ಳು ಹಚ್ಚಿದನ್ರಿ, ಕುಳ್ಳು ಹಚ್ಚಿದವ ಒಕ್ಕಲ್ತನ ಮಾಡ್ದ, ಮಜ್ಜಿಗೆ ಮಾಡ್ದ, ಬಂದ ಭಕ್ತರಿಗೆ ದಾಸೋಹ ಕೊಡೋದ್ರ ಜೊತೆಗೇನೆ ಜ್ಞಾನ ದಾಸೋಹ ತುಂಬಿದ. ಅವನ ಮಾತುಗಳು 300 ವರ್ಷ ಆದರೂ ಕೂಡ ಇನ್ನ ಮಾದರಿ ಅದಾವು, ಇನ್ನ ಹೊಸವೇ ಅವು. ಇವತ್ತ ಹಾಡ್ತೀವಿ ಪದ ಅಂದ್ರೆ ಅವು ಮರ್ದಿನ ಮತ್ತೆ ಹೊಸವೇ ಇರ್ತಾವು, ಹೊಸ ಮಾತೇ ಇರ್ತದ. ಹಂಗ ನಮ್ಮ ನಡಿವಳಿಕೆನೂ ನಮ್ಮ ಜೀವನನೂ ಹೊಸದಿರ್ಬೇಕು. ಏ ಇವತ್ತು ಮನುಷ್ಯ ಈ ಊರಿಗೆ ಬರ್ಲಿಲ್ಲ, ಆ ಕೆಲಸ ಮಾಡಿಲ್ಲ, ಯಪ್ಪ ಎಲ್ಲಿ ಹೋಗ್ಯಾನಪ್ಪ ಅವನು, 2-3 ದಿನ ಆಯ್ತು ನಮ್ಮ ಮನುಷ್ಯ ಸಿಗ್ಲಿಲ್ಲ, ಎಲ್ಲೇನ ಅಂತ ಹುಡುಕ್ಯಾಡ್ಬೇಕು ಜನ. ಅವ ಹೋಗಿದ್ದು ಹೋದ ಅಂದ್ರೆ ಹೋಗಿದ್ದು ಚಲೋ ಆಯ್ತು ಊರಾಗ, ನಾವು ತಾನಾಗ ದೂರ ಅನ್ನಂಗೆ ಆದ್ರೆ ಅದಕ್ಕೆ ಗೊತ್ತು. ಮನ್ಯಾಗನು ಹಂಗೆ, ಮನ್ಯಾಗ ಆ ವ್ಯಕ್ತಿ ಇದ್ದ ಅಂದ್ರ ಯಪ್ಪ ನಮ್ಮ ಮನ್ಯಾಗ ಮಾಲಕನೇ ಇಲ್ಲಪ್ಪ, ಅವ ಎಲ್ಲಿ ಹೋಗ್ಯಾನ, ಅದ್ರ ಹಂಪರ್ಕೊಂಡು ಯಾಕಡೆ ಹೋಗ್ಲು ಬಿಡು ಸತ್ ಸಾಯ್ಲಕ್ಕಂತ. ಮನಿಗೆ ಬ್ಯಾಸರ, ಊರಿಗೆ ಬ್ಯಾಸರ, ಕೇರಿಗೆ ಬ್ಯಾಸರ, ನಾಡಿಗೆ ಬ್ಯಾಸರ ಇದ್ರೆ ಏನ್ ಬರುತ್ತೆ? ಚಂದ ಇರ್ಬೇಕು. ಇದೊಂದು ಕೊನೆ ಜನ್ಮದ, ಇದು ಕೊನೆ ಜನ್ಮದಾಗ ಅದಕ್ಕೆ ಮಡಿವಾಳಪ್ಪ ಅಂದಾರ, ತನು ಮನ ಧನವನ್ನು ಉನ್ನತ ಗುರುವಿಗೆ ಮನ್ನಿಸಿ ಮೋಹದಿ ಕೊಡಬೇಕು. ತನು ಮನ ಧನ ಈ ಮೂರು ಕೊಡ್ಬೇಕಂತ ಹೇಳ್ದ. ಈ ಲೋಕಕ್ಕೆ ಬಂದ ಮೇಲೆ ತನು ಮನ ಧನವನ್ನು ಉನ್ನತ ಗುರುವಿಗೆ ಕೊಡಬೇಕು ಹೇಳ್ದವ. ಇವು ಮೂರು ಕರ್ತವ್ಯ ಮಾಡಿದ್ರೇನೆ ನಮ್ಮ ಬದುಕು ದೊಡ್ಡದ. ಎಲ್ಲ ಶರಣರು ಹೆಂಗ್ ಮಾಡಿದ್ರು? ಕಲಬುರಗಿ ಶರಣ ಬಸಪ್ಪ ಅವೇನು ಕಾಯಕ ಮಾಡಿಲ್ಲ, ಹೊಲದಾಗ ಹೊಲ ಕಾಯ್ದಾನ, ಜೋಳ ಬಿತ್ತಾನ, ಹಕ್ಕಿ ಪಕ್ಷಿಗಳಿಗೆ ನೀರು ಕೊಟ್ಟಾನ, ಧಾನ್ಯ ಕೊಟ್ಟಾನ. ಇನ್ನ ಅವನು ಹೊಲದಾಗ ಪರ್ಯಾಣ ಸಿಗ್ತಾವ, ಪರ್ಯಾಣಗಳು ನೀರು ಕಟ್ಟಿದ್ವು, ಗುಬ್ಬಿಕಾಗಿ ನೀರು ಕುಡಿಸಿದ್ವು, ಪರ್ಯಾಣದ ಹೊಲದಾಗಿನ ಬಿದ್ದಾವ. ಮತ್ತು ನಾವು ಏನ್ ನಾವು ಸತ್ ಮೂಲಕ ನಾವೇ ನಮ್ಮ ಅವಯವಗಳು ಇಲ್ಲ ಅಂತ ಆ ಬದುಕಾಗಬಾರ್ದು ಅನ್ನುವಂಥ ಕಾರಣ ಇವತ್ತು ಪಾದಯಾತ್ರೆ ಇದು ನೂರಾರು ವರ್ಷಗಳಿಂದ ಮಡಿವಾಳಪ್ಪನಿಂದ ಹಿಡ್ಕೊಂಡು ಇಲ್ಲಿ ಬಂದಿರತಕ್ಕಂಥ ಪಾದಯಾತ್ರೆ ಬೇಲೂರು ಗ್ರಾಮದಲ್ಲಿ. ಇವತ್ತ ರೈತರಿಗೆ ಎರಡು ಬೇಕು, ಒಂದು ಮಳಿ, ಒಂದು ಬೆಳೆ. ಮಳಿ ಇದ್ರೆ ಬೆಳೆ, ಅದೇ ಬದುಕು ನಮ್ಮದು, ಅದೇ ಸಂಪತ್ತು. ನಮಗೆ ನೌಕರಿ ಇಲ್ಲ, ಚಾಕರಿ ಇಲ್ಲ, ಅದೇ ದುಡಿಬೇಕು, ಅದೇ ಕಾಸ್ಬೇಕು, ಅದೇ ಬೆಳಿಬೇಕು. ಈ ಎರಡೂ ನಮಗೆ ಕೊಡತಕ್ಕಂಥ ಸಂಪತ್ತು ಆ ದೇವರು ಕೊಡಬೇಕು. ರೈತರಿಗೆ ವರ್ಷ ಭಾಳ ಚಂದ ಅದ ಬೆಳೆ, ಭಾಳ ಚಲೋ ಅದ, ಉತ್ತಮವಾದ ಬೆಳೆ ಅದ, ಉತ್ತಮವಾದ ದವಸ ಧಾನ್ಯ ಅದ, ಚಲೋ ಬೆಳಿತೀರಿ. ಅದು ಬೆಳೆದಿದ್ದು ರೊಕ್ಕ ಇಟ್ಕೋರಿ, ಎದಕ್ಕಾರ ಖರ್ಚು ಮಾಡಬಾರ್ದು. ಹುಚ್ಚುಚ್ಚನಂಗೆ ಸಾಲ ಮಾಡಿಕೊಂಡು ಸಾಲ ಸೂಲತ್ತ, ಸಾಲ ಮಾಡ್ಕೊಂಡು ಹೈರಾಣ ಆಗ್ಬೇಡ್ರಿ. ದುಡಿತೀರಿ ಚಂದಗೆ, ನಿಮ್ಮ ಮನೆ ನಿಮ್ಮ ಸುರಕ್ಷತೆ ಇಟ್ಕೊಳ್ಳುವಂಥ ಕೆಲಸ ನೀವು ಮಾಡ್ರಿ. ಮಳಿ ಬರ್ತದ ಈ ವರ್ಷ, ಎಲ್ಲ ಸಾಕಷ್ಟು ಅನುಕೂಲ ಅದ ಈ ವರ್ಷ, ಭಾಳ ಅನುಕೂಲ ಅದ ಈ ವರ್ಷ. ಅದನ್ನ ಹ್ಯಾಂಗೆ ಬಳಸ್ಕೊತೀರಿ ನಿಮ್ಗೆ ಬಿಟ್ಟ ವಿಷಯ. ನಾವು ಪ್ರತಿ ವರ್ಷ ಪಾದಯಾತ್ರೆ ಬರ್ತೀವಿ, ಬಂದು ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಮಾಡ್ತೀರಿ. ಎಲ್ಲರೂ ಹೊಂದಾಣಿಕೆ ಆಗಬೇಕು. ಊರೊಳಗೆ ಧರ್ಮದ ಕಾರ್ಯದೊಳಗೆ ಸಾವಿರ ವಿಘ್ನ ಅಂತ ಒಬ್ಬ ಯಾರ ಮುಂದಾಗಿ ಮಾಡ್ಲಕತ್ನಂದ್ರ, ಏ ಅವ್ನು ಭಾಳ ಏನ್ ನಡೆದ ವೀರಭದ್ರನ ಗುಡಿಯಾಗ ಅವಂದೇನ್ ನಡೆದ, ಒಬ್ಬ ಈಗ ನಮ್ದು ಏನ್ ನಡೆಯಂಗಿಲ್ಲ, ಅವ ಏನ್ ಮಾಡ್ಲಾರ್ದ ಅಲ್ಲಿ ಕೂತ್ ಮಾತಾಡ್ತಾನ. ಅಲ್ಲಿ ಕೂತಿರ್ತಾನೆ ಕಟ್ಟಿ ಮೇಲೆ, ಅವ್ನಿಂದ ಏನೂ ಆಗಲ್ಲ, ಕೊಡೋದೂ ಆಗಲ್ಲ, ಮಾಡೋದೂ ಆಗಲ್ಲ. ಮಾಡೋರ್ಗೆ ಏನ್ರ ಅನ್ಕೋತ ಕೂತಿರು, ಕಾಗಿ ಗೂಗಿ ಇದು ಹೆಂಗಂತಾರ ನೋಡು, ನಾಗೆ ಗೂಗಿ ಅನ್ಕೋತ ಕೂತಿರ್ಬೋದು. ತಾವು ಹೊಲಸನ್ಯಾಗ ಕೂತಿರ್ತದ, ನಾಗೆ ಗೂಗಿ ಅಂತವ್ರು. ಮಾಡೋರ್ಗಿನೂ ಮಾಡಿಕೊಡಂಗಿಲ್ಲ, ತಾವು ಮಾಡಂಗಿಲ್ಲ. ಹಂಗ ಆಗ್ಬಾರ್ದು. ಎಲ್ಲರೂ ಒಕ್ಕಟ್ಟಿನಿಂದ ಮಾಡುವಂತ ಸಾವಿರ ಕೆಲಸಗಳು ನಡೆದ್ರ ಧರ್ಮದ ಕಾರ್ಯದೊಳಗೆ ಒಬ್ರು ಅಂತಿರ್ತಾರ, ನಾವು ಅವು ಕಿವ್ಯಾಗ ಹಾಕೋಬಾರ್ದು. ನಾವು ನಮ್ಮ ಕೆಲಸ ನಾವು ಮಾಡ್ಕೋತ ಬಿಡ್ಬೇಕು. ಏ ಕಡ್ಕೊಂಡ್ ಮತ್ತೆ ಪಾದಯಾತ್ರೆ ಹೊಂಟವನ, ಏನು ಆಗದ ಹೊಂಟಂತೋ ಏನು ಭಾರಿ, ಅವ್ನಿಗೆ ಹಟ್ಟಿ ತಿಳ್ಕೊಂಡಿರ್ತಾನ ಅವ್ನ ಕಟ್ಟಿ ಮೇಲೆ ಕೂತು. ನಮ್ಮ ಕೆಲಸ ನಾವು ಮಾಡ್ಬೇಕು, ಅವ ಬ್ಯಾಡ ಅಂದ ನಾವು ಅಂದಾನ ಬಿಡೋದು ನಾವು ನಮ್ಮ ಕೆಲಸ ನಾವು ಮಾಡ್ಬೇಕು. ಹಂಗೆ ನಿಮ್ಮ ನಿಮ್ಮ ಕೆಲಸಗಳು ಈ ಸತ್ಕಾರ್ಯ, ಇದು ಊರಿನ ಪುಣ್ಯದ ಕೆಲಸ. ನೀವು ಮಾಡುವ ಸತ್ಕಾರ್ಯ ದಾಸೋಹ ಮಾಡೋದು ಈ ಊರಿನ ಪುಣ್ಯ ಕೆಲಸ, ಧರ್ಮದ ಕೆಲಸ ಅಂತ ಭಾವಿಸ್ಕೊಂಡು ನೀವೆಲ್ಲರೂ ಬಂದವರಿಗೆ ಸಹಕಾರ ಮಾಡಿ ಪ್ರಸಾದ ಮಾಡಿಸಿದಿರಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಮತ್ತು kadakol ಜಾತ್ರೆ ಮುಂದೆ ಶ್ರಾವಣ ಗಣೇಶ್ ಕುಂದ್ರೋ ದಿನ 7ನೇ ತಾರೀಕು 7ನೇ ತಾರೀಕು ಯಾರು ಮರಿಬೇಡ್ರಿ. 7ನೇ ತಾರೀಕು ಬರ್ರಿ ಆ ಭಕ್ತರು. ಅವತ್ತ ಕಡಕೋಳದೊಳಗ ಭಜನಾ ಮುಕ್ತಾಯ ಸಮಾರಂಭ, ಶ್ರಾವಣ ಮುಕ್ತಾಯ ಸಮಾರಂಭ, ಸಪ್ತಾಹ ಮುಕ್ತಾಯ ಕಾರ್ಯಕ್ರಮ ಇವೆಲ್ಲ ನಮ್ಮ ಮಠದೊಳಗೆ ನಡೀತದ. ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತೇಳಿ ಎಲ್ಲ ಬೇಲೂರು ಭಕ್ತರಿಗೆ, ನಿಮ್ಮೆಲ್ಲರಿಗೆ ವೀರಭದ್ರ ಮಹಾಂತ ಮಡಿವಾಳಪ್ಪ ಇಬ್ಬರಿಗೆ ಆಶೀರ್ವಾದ ಮಾಡಿ ನಿಮ್ಮೆಲ್ಲರಿಗೆ ಆರೋಗ್ಯ, ಆಯುಷ್ಯ, ಸಂಪತ್ತು, ದವಸ ಧಾನ್ಯ, ಮಳಿ ಎಲ್ಲ ಕರುಣಿಸಲಿ ಅಂತ ಹೇಳಿ ನಾನು ತುಂಬ ಹೃದಯದಿಂದ ಹಾರೈಸ್ತೇನೆ.